ಓಹೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಎಕ್ಸೈಟ್ಮೆಂಟ್ ಅಂತ ಹೇಳ್ಬೋದು. ಏನಪ್ಪಾ ಅಂತಂದ್ರೆ ಒಂದು ಬೆಂಕಿ ಫೋನ್ ಮತ್ತೆ ಲಾಂಚ್ ಆಗಕ್ಕೆ ರೆಡಿ ಆಗ್ತಿದೆ. ಸೊ ಯಾವ್ದಪ್ಪ ಅಂತಂದ್ರೆ redmi note thirteen ಮತ್ತೆ thirteen pro plus ಮತ್ತೆ redmi note thirteen pro ಅಂತ ಕೂಡ ಹೇಳ್ಬೋದು. ಈ ಮೂರು ವೇರಿಯಂಟ್ ಫೋನ್ಗಳು ಕೂಡ ನಮ್ಮ ಇಂಡಿಯಾಕ್ಕೆ ಲಾಂಚ್ ಆಗಕ್ಕೆ ನಿಂತವೆ. ಅದೇ ಒಂದೇ ದಿನಾನೇ ಜನವರಿ ನಾಲ್ಕಕ್ಕೆ ಲಾಂಚ್ ಆಗುತ್ತೆ ಅಂತ ಹೇಳ್ಬೋದು. ಇವತ್ತು ನಾವು ರಿವ್ಯೂ ಮಾಡ್ತಾ ಇರೋದು ಫೋನ್ ಯಾವ್ದಪ್ಪ ಅಂತ so Redmi Note thirteen five G ಬಗ್ಗೆ ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ರಿವ್ಯೂ ಮಾಡ್ತಾ ಇದೀವಿ. ಈ ರಿವ್ಯೂ ನಿಮ್ಗೆ ನೋಡಿ ಏನ್ ಅನ್ಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಅಂಡ್ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ. ಸೊ ಬನ್ನಿ, ಈ ಒಂದು ಫೋನ್ ನ ಫುಲ್ ಸ್ಪೆಸಿಫಿಕೇಶನ್ ಏನಿದೆ ಏನಿಲ್ಲ ಅನ್ನೋದನ್ನ ತಿಳಿಸ್ಕೊಡ್ತೀನಂತೆ. ಈ ಒಂದು ಫೋನ್ ನಿಮ್ಗೆ ಲೈಕ್ ಅನ್ಸುತ್ತೆ, ಬಟ್ ಯಾಕಂತಂದ್ರೆ ಈ ಒಂದು ಫೋನ್ ಹದಿನೈದು ಸಾವಿರದ ಒಳಗಡೆ ಈ ಒಂದು ಫೋನ್ ನ ಲಾಂಚ್ ಆಗುತ್ತೆ ಅಂತ ಹೇಳ್ಬೋದು. ಇದು ಬೇಸ್ ವೇರಿಯಂಟ್ ಆಗಿರುತ್ತೆ. ಈ ಬೇಸ್ ವೇರಿಯಂಟ್ ಅಲ್ಲಿ six to one twenty eight G B launch ಆಗ್ತಾ ಇದೆ. ಸೊ ಇದೇ ಒಂದು ಬೇಸ್ ವೇರಿಯಂಟ್ ಅಂತ ಹೇಳ್ಬೋದು. ಇದು ಕೂಡ ಹದಿನೈದು ಸಾವಿರದ ಒಳಗಡೆ ಇದು ಫೋನ್ ಲಾಂಚ್ ಆಗ್ತಾ ಇದೆ. ಅಷ್ಟೇ ಯಾಕೆ ಹದಿಮೂರು ಸಾವಿರಕ್ಕೂ ಕೂಡ ಆದ್ರೂ ಆಗಬಹುದು. ಹದಿಮೂರುವರೆಯಿಂದ ಹದಿನೈದು ಸಾವಿರದ ಒಳಗಡೆ ಈ ಫೋನ್ ಲಾಂಚ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಈ ವೇರಿಯಂಟ್ ಅಲ್ಲಿ ನಾಲ್ಕು ವೇರಿಯಂಟ್ ಆಗಿ ನಮಗೆ ಫೋನ್ ಸಿಕ್ಬಿಡುತ್ತೆ. ಆದ್ರೆ ನಿಮ್ಗೆ ಎಷ್ಟು ವೇರಿಯಂಟ್ ಅಲ್ಲಿ ಜಾಸ್ತಿ ಹೋಗ್ತಿರೋ ರ್ಯಾಮ್ ಮತ್ತು ಸ್ಟೋರೇಜ್ ಅಷ್ಟು ಫೋನ್ ನಮಗೆ ರೇಟ್ ಕೂಡ ಜಾಸ್ತಿ ಆಗುತ್ತಾ ಹೋಗುತ್ತೆ. ಬಟ್ ಈ ಫೋನ್ ನ ಏನಾದ್ರೂ ಇರಲಿ ರೇಟು, ಬಟ್ ಈ ಒಂದು ಬೇಸ್ ವೇರಿಯಂಟ್ ಹದಿನೈದು ಸಾವಿರದ ಒಳಗಡೆ ಅಂತೂ ಪಕ್ಕಾ ಲಾಂಚ್ ಆಗುತ್ತೆ. ಸೊ ಈ ಒಂದು ಫೋನ್ ನ ಲುಕ್ ಡಿಸೈನ್ ಬಗ್ಗೆ ಮಾತಾಡ್ಕೊಂಡ್ಬಿಡೋಣ. ಇಲ್ಲಿ ಫೋನ್ ನಾವು ಫ್ರಂಟ್ ಸೈಡ್ ನೋಡ್ಕೊಂಡ್ರಪ್ಪ ಅಂದ್ರೆ ಒಂದು ಪಂಚ್ ಹೋಲ್ ಡಿಸ್ಪ್ಲೇ ಜೊತೆ ಫೋರ್ ಇಲ್ಲ ಫೈವ್ ಪ್ರೊಟೆಕ್ಷನ್ ನಾವು ನೋಡ್ತಾ ಇದೀವಿ. ಅದು ಲುಕ್ ಅಂತೂ ಸಖತ್ತಾಗಿರುತ್ತೆ. ಮತ್ತೆ ಅಷ್ಟೇ ಯಾಕೆ ಬ್ಯಾಕ್ ಸೈಡ್ ಅಲ್ಲಿ ಬಂದ್ರಪ್ಪ ಅಂತಂದ್ರೆ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ಕೂಡ ನೋಡ್ತಾ ಇದೀವಿ. ಈ ಒಂದು ಡ್ಯುಯಲ್ ಕ್ಯಾಮ್ರಾ ಸೆಟಪ್ ಅಲ್ಲಿ ಒಂದು ಎಲ್ ಇ ಡಿ ಫ್ಲಾಶ್ ಕೂಡ ನೋಡ್ಕೋಬಹುದು. ಇನ್ನು ಜೊತೆಗೆ ಈ ಒಂದು ಮ್ಯಾಟ್ ಫಿನಿಶ್ ಏನಿದೆ, ಸೊ ಇದೊಂದು ಗ್ಲಾಸ್ ಫಿನಿಶ್ ತರ ಕಾಣ್ತಾ ಇದೆ. ಬಟ್ ಇದೊಂದು ಗ್ಲಾಸ್ ಅಲ್ಲ, ಇದೊಂದು ಫೈಬರ್ ಪ್ಲಾಸ್ಟಿಕ್ ನ ಆಗಿರೋದ್ರಿಂದ ಈ ಒಂದು ಫಿನಿಶಿಂಗ್ ನಮ್ಗೆ ಒಂದು ಟೆಕ್ಸ್ಚರ್ ನ ಸಾಕತ್ತಾಗಿ ಮಾಡೋರು ಅಂತ ಹೇಳ್ಬೋದು. ಒಂದು ಮ್ಯಾಟ್ ಫಿನಿಶಿಂಗ್ ಟೈಪ್ ಕಾಣ್ತಾ ಇದೆ. ಸೊ ಓವರ್ ಆಲ್ ಲುಕ್ ಅಲ್ಲಿ ನೋಡ್ಕೊಂಡಾಗ ಈ ಫೋನ್ ನಿಜವಾಗ್ಲೂ ಒಂದು ಪ್ರೀಮಿಯಂ ಫೋನ್ ತರ ಕಾಣುತ್ತೆ. ಬಟ್ ಈ ಒಂದು ಫೋನ್ ಥಿಕ್ನೆಸ್ ನೋಡ್ಕೊಂಡ್ರಪ್ಪ ಅಂತಂದ್ರೆ six point seven M M ನ ಈ ಫೋನ್ ಥಿಕ್ನೆಸ್ ನಾವು ನೋಡ್ಕೋಬಹುದು. ಇನ್ನು ವೇಟ್ ಬಂದ್ರಪ್ಪ ಅಂತಂದ್ರೆ ನೂರ ಎಪ್ಪತ್ಮೂರು ಪಾಯಿಂಟ್ ಐದು ಗ್ರಾಮ್ ಈ ಒಂದು ಫೋನ್ ವೇಟ್ ಇರುತ್ತೆ. ಲೈಟ್ ಥಿನ್ ಆಗಿರುತ್ತೆ ಮತ್ತೆ ಫೋನ್ ಲೈಟ್ ವೇಟ್ ಕೂಡ ಇರುತ್ತೆ. ಬಟ್ ಹಾಗಾಗಿ ಈ ಫೋನ್ ನಿಜವಾಗ್ಲೂ ಒಂದು ಫ್ಲಾಗ್ಶಿಪ್ ಟೈಪ್ ಫೋನ್ ತರಾನೇ ಕಾಣುತ್ತೆ. ಈ ಒಂದು ನಿಜವಾಗ್ಲೂ ಕೂಡ ಎಪ್ಪತ್ತರವತ್ತು ಸಾವಿರ ರೂಪಾಯಿ ಫೋನ್ ಏನಿದೆ ಅದೇ ಒಂದು ಡಿಸೈನ್ ಟೈಪ್ ಈ ಫೋನ್ ನ ಬಿಲ್ಡ್ ಮಾಡಿದಾರೆ ಅಂತ ಹೇಳ್ಬೋದು ರೆಡ್ಮಿ ಅವರು. ಅಷ್ಟೇ ಯಾಕೆ Redmi Note thirteen Pro Pro Plus ಅಲ್ಲಿ ಏನಿದೆ ಅದು ಕೂಡ ಸಿಕ್ಕಾಪಟ್ಟೆ ಫ್ಲಾಗ್ಶಿಪ್ ಫೋನ್ ಟೈಪ್ ಬಿಲ್ಡ್ ಮಾಡಿದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಆ ಫೋನ್ ಕೂಡ ತುಂಬಾ ಇಪ್ಪತ್ ಸಾವಿರದ ಮೇಲೆ ಒಂದು ಮೂವತ್ ಸಾವಿರದ ಮೇಲ್ಗಡೆ ಎಲ್ಲ ಫೋನ್ ಲಾಂಚ್ ಆಗುತ್ತೆ ಅಂತ ಹೇಳ್ಬೋದು. ನಿಜವಾಗ್ಲೂ ಕೂಡ ಈ ಒಂದು ಪ್ರೈಸ್ ಅಂತೂ ನಿಜವಾಗ್ಲೂ ಜಾಸ್ತಿನೇ ಇರುತ್ತೆ. ಯಾಕಂತಂದ್ರೆ ಈ ಪ್ರೋ ವೇರಿಯಂಟ್ ಅಲ್ಲಿ ಬಂದ್ರಪ್ಪ ಅಂದ್ರೆ ಸ್ವಲ್ಪ ರೇಟ್ ಜಾಸ್ತಿನೇ ಇರುತ್ತೆ. ಅದೇ ಜೊತೆಗೆ ಒಂದು ಪ್ರೊಸೆಸರ್ ಕೂಡ ಜಾಸ್ತಿ ಅಪ್ಗ್ರೇಡ್ ಮಾಡ್ತಾ ಹೋಗ್ತಾರೆ. ಸೊ ಒಂದು ಕಳೆದ ಮುಂದಿನ ಒಂದು ವಿಡಿಯೋಗಳಲ್ಲೆಲ್ಲ ನಾನು ಹೇಳ್ತಾ ಹೋಗ್ತೀನಂತೆ ಡೇ ಬೈ ಡೇ ಈ ಪ್ರೋ ವೇರಿಯಂಟ್ ಅಲ್ಲಿ ಮತ್ತೆ pro plus ಅಲ್ಲಿ ಏನೆಲ್ಲ ಡಿಫ್ರೆನ್ಸ್ ಇದೆ ಮತ್ತೆ ಈ ಒಂದು ತರ್ಟೀನ್ ಅಲ್ಲಿ ಏನೆಲ್ಲ ಡಿಫ್ರೆನ್ಸ್ ಇದೆ ಅಂತ ನಾನು ಒಂದು ಇನ್ ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ ಅಂತೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಈ ವಿಡಿಯೋನ ಬಗ್ಗೆ ಪೂರ್ತಿ ಇನ್ಫಾರ್ಮೇಶನ್ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬೇಗ ಬೇಗ ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣಂತೆ. ಸೊ ಈ ಒಂದು ಫೋನ್ ಅಲ್ಲಿ ಪರ್ಫಾರ್ಮೆನ್ಸ್ ಬಗ್ಗೆ ಹೋಗೋಣ. ಈ ಒಂದು ಫೋನ್ ಅಲ್ಲಿ ಪರ್ಫಾರ್ಮೆನ್ಸ್ ರನ್ ಆಗ್ತಾ ಇರೋದು ನೋಡ್ಕೊಂಡ್ರಪ್ಪ ಅಂತಂದ್ರೆ MediaTek Dimensity six zero eight zero processor run ಆಗ್ತಾ ಇದೆ. ಇದು ಕೂಡ ಫೈವ್ ಜಿ ಪ್ರೊಸೆಸರ್ ರನ್ ಆಗ್ತಾ ಇದೆ ಅಂತ ಹೇಳ್ಬೋದು. ಇದರಲ್ಲಿ ಕೂಡ ಸಿಕ್ಸ್ ನ್ಯಾನೋಮೀಟರ್ ಚಿಪ್ಸೆಟ್ ಸಪೋರ್ಟ್ ಮಾಡ್ತಾ ಇದೆ. ಮತ್ತೆ ಇನ್ನಷ್ಟಲ್ಲದೆ ಡಿಸ್ಪ್ಲೇ ವಿಚಾರಕ್ಕೆ ಬರೋಣ. ಡಿಸ್ಪ್ಲೇ ಬಂದ್ರಪ್ಪ ಅಂದ್ರೆ six point six seven inches ನ ಆಮೋಲೆಡ್ ಡಿಸ್ಪ್ಲೇ ನೋಡ್ತಾ ಇದೀವಿ. ಇದು ಕೂಡ one twenty hertz refresh rate support ಮಾಡುತ್ತೆ ಅಂತ ಹೇಳ್ಬೋದು. ಅಷ್ಟೇ ಯಾಕೆ ಗುರು, H D R ten plus ಕೂಡ ಇದು ಸಪೋರ್ಟ್ ಮಾಡುತ್ತೆ. ಸೊ ಹಾಗಾಗ್ಬಿಟ್ಟು ಇದು ವಿವಿಂಗ್ ಎಕ್ಸ್ಪೀರಿಯನ್ಸ್, ವಿಡಿಯೋ ಕ್ವಾಲಿಟಿ ಕೂಡ ನೋಡ್ಕೊಂಡಾಗ ನಮಗೆ ಬ್ರೈಟ್ ಕಾಣುತ್ತೆ. ಮತ್ತೆ ಎಷ್ಟೊಂದು ಯಾಕೋ ವಿಡಿಯೋ ಕ್ವಾಲಿಟಿ ಕೂಡ ನಮ್ಗೆ ನೋಡಕ್ಕೆ ಇನ್ನೂ ಕೂಡ ಮಜಾ ಬರುತ್ತೆ ಗುರು. ಯಾಕಂದ್ರೆ ವಿಡಿಯೋಲಿ H D R ten plus support ಆಗ್ತಿರೋದ್ರಿಂದ best viewing experience ಆಗೋದಂತೂ ಪಕ್ಕ. ಅಷ್ಟೇ ಯಾಕೆ ಬ್ರೈಟ್ನೆಸ್ ಕೂಡ ನೋಡ್ಕೋಬಹುದು. ತೌಸಂಡ್ ನೀಟ್ಸ್ ಬ್ರೈಟ್ನೆಸ್ ನಾವು ಈ ಒಂದು ಫೋನ್ ಅಲ್ಲಿ ನಾವು ನೋಡ್ಕೋಬಹುದು. ಅಷ್ಟೇ ಮತ್ತೆ ನೆಕ್ಸ್ಟ್ ಕ್ಯಾಮ್ರಾ ವಿಚಾರಕ್ಕೆ ಬರೋಣ. ಫಸ್ಟ್ ಕ್ಯಾಮ್ರಾ ಬಂದ್ಬಿಟ್ಟು ಒಂದೂರ ಎಂಟು ಮೆಗಾ ಪಿಕ್ಸೆಲ್ ನೋಡ್ತಾ ಇದೀವಿ. ಇದು ಕೂಡ ಒನ್ ಪಾಯಿಂಟ್ ಸೆವೆನ್ ಅಪರ್ಚರ್ ಒಳಗಡೆ ಈ ಒಂದು ಫೋಟೋಸ್ ನ ಪ್ರೊಡ್ಯೂಸ್ ಮಾಡೋದು ಅಂತ ಹೇಳ್ಬೋದು. ಸೆಕೆಂಡರಿ ಕ್ಯಾಮ್ರಾ ಕೂಡ ಎರಡು ಮೆಗಾ ಪಿಕ್ಸೆಲ್ ಒಳಗೆ ಕೊಟ್ಟಿದ್ದಾರೆ. ಈ ಒಂದು camera two point four aperture ಒಳಗಡೆ ಫೋಟೋನ ಸೆಲ್ಫಿ ಫೋಟೋನ ಶೂಟ್ ಮಾಡುತ್ತೆ ಅಂತ ಹೇಳ್ಬೋದು. ಒಂದು ಲೆವೆಲ್ಗೆ ಫೋಟೋನ ಪ್ರೊಡ್ಯೂಸ್ ಮಾಡುತ್ತೆ. ಬಟ್ ಈ ಸೆಕೆಂಡರಿ ಕ್ಯಾಮ್ರಾ ಏನು ಅವಶ್ಯಕತೆ ಇಲ್ಲ, ಬಟ್ ಇರ್ಲಿ ಅಂತ ಈಗೆಲ್ಲ ಬ್ರ್ಯಾಂಡ್ಸ್ ನ ನೋಡ್ಬಿಟ್ಟು ಒಂದಿಲ್ಲ ಒಂದ್ ಬ್ರ್ಯಾಂಡ್ಸ್ ಹಂಗೆ ಮೇಂಟೈನ್ ಮಾಡ್ಕೊಂಡು ಬರ್ತಾವ್ರೆ. ಬಟ್ ಇಲ್ಲಿ ಫೋನ್ ನಲ್ಲಿ ಕೊಟ್ಟವ್ರೆ. ಇನ್ನು ಫ್ರಂಟ್ ವಿಚಾರಕ್ಕೆ ಬರೋಣ. ಫ್ರಂಟ್ ಅಲ್ಲಿ ನೋಡ್ಕೊಂಡ್ರೆ ಹದಿನಾರು ಮೆಗಾ ಪಿಕ್ಸೆಲ್ ಒಳಗೆ ಕೊಟ್ಟವ್ರೆ. ಬಟ್ ಬ್ಯಾಕ್ ಸೈಡ್ ಅಲ್ಲಿ ವಿಡಿಯೋ ಕ್ವಾಲಿಟಿ ನೋಡ್ಕೊಂಡು ಫುಲ್ ಎಚ್ ಡಿ ಮತ್ತೆ ಫೋರ್ ಕೆ ಒಳಗಡೆ ತರ್ಟಿ ಎಫ್ ಎಸ್ ಒಳಗೆ ರೆಕಾರ್ಡ್ ಮಾಡ್ಕೋಬಹುದು. ಬಟ್ ಇಲ್ಲಿ ಒಂದು at least sixty F S ಆದ್ರೂ ಕೊಟ್ಟಿದ್ರು ಕೂಡ ಇನ್ನು ಚೆನ್ನಾಗಿರ್ತಾ ಇತ್ತು. ಬಟ್ ಇವ್ರು ಕೊಟ್ಟಿಲ್ಲ. ನೋಡೋಣ ನೆಕ್ಸ್ಟ್ ಒಂದು ಪ್ರೋ ವೇರಿಯಂಟ್ ಅಲ್ಲಾದ್ರೂ ಸಿಕ್ಸ್ಟಿ ಎಫ್ ಎಸ್ ಕೊಟ್ಟವ್ರ ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ನಾ ಒಂದು ವಿಡಿಯೋದಲ್ಲಿ ವೇಟ್ ಮಾಡಿ ನೋಡೋಣ ಅಂತ ಕ್ಯಾಮ್ರಾದಲ್ಲಿ ಯಾವ ರೀತಿ ಬಿಲ್ಡ್ ಮಾಡೋರು ಅಂತ ಅಂದ್ಬಿಟ್ಟು. ಇನ್ನು ಫ್ರಂಟ್ ಕ್ಯಾಮ್ರಾ ವಿಚಾರಕ್ಕೆ ಬರೋಣ. ಇಲ್ಲಿ ಕೂಡ ಎಚ್ ಡಿ ಮತ್ತೆ ಫುಲ್ ಎಚ್ ಡಿ ಒಳಗೆ ರೆಕಾರ್ಡ್ ಮಾಡ್ಕೋಬಹುದು. ಇದು ಕೂಡ ತರ್ಟಿ ಎಫ್ ಎಸ್ ಒಳಗೆ ಮಾತ್ರ ರೆಕಾರ್ಡ್ ಮಾಡ್ಕೋಬಹುದು. ಇದೇ ಒಂದು ಬ್ಯಾಡ್ ಆಪ್ಷನ್ ಅಂತ ಕೂಡ ಹೇಳ್ತಾ ಇದ್ದೀನಿ ಗುರು. ಈ ಒಂದು ಫೋನ್ ಪ್ರೋ ವೇರಿಯಂಟ್ ಅಲ್ಲಿ ಎಲ್ಲ ಫೋನ್ ಬರ್ತಾ ಇದೆ. ಬಟ್ ಇಲ್ಲಿ ಪ್ರೋ ವೇರಿಯಂಟ್ ಅಲ್ಲ ಇದ್ರು ಕೂಡ ಇಲ್ಲಿ ಒಂದು ಸಿಕ್ಸ್ಟಿ ಎಫ್ ಎಸ್ ಆದ್ರೂ ಕೊಟ್ಟಿದ್ರು ಕೂಡ ಇನ್ನು ಚೆನ್ನಾಗಿರ್ತಾ ಇತ್ತು ಅಂತ ನನಗನ್ನಿಸ್ತು. ಬ್ಯಾಕ್ ಕ್ಯಾಮ್ರಾದಲ್ಲಿ ಕೂಡ ಓಕೆ ಓಕೆ, ಬಟ್ ಇಲ್ಲಿ ಇನ್ನೂ ಕೂಡ ಫ್ರಂಟ್ ಕ್ಯಾಮ್ರಾದಲ್ಲಿ ಚೂರು ಅಪ್ಗ್ರೇಡ್ ಮಾಡಿದ್ರೆ ಇನ್ನು ಚೆನ್ನಾಗಿರ್ತಾ ಇತ್ತು ಅಂತ ನನಗೆ ಅನಿಸ್ತು. ಬಟ್ ಇದ್ದಿದ್ರಲ್ಲಿ ಓಕೆ ಓಕೆ ಅನ್ಬಹುದು. ಬಟ್ ಬನ್ನಿ ನೆಕ್ಸ್ಟ್ ಒಂದು ವಿಚಾರ ತಿಳ್ಕೊಂಡು ಬರೋಣ. ರ್ಯಾಮ್ ಮತ್ತೆ ಸ್ಟೋರೇಜ್ ನೋಡ್ಕೊಳ್ಳೋಣ. ಈ ಒಂದು ಫೋನ್ ಅಲ್ಲಿ ನಾಲ್ಕು ತರ ವೇರಿಯಂಟ್ ನಮ್ಗೆ ಸಿಗುತ್ತೆ. ಏನಪ್ಪಾ ಅಂದ್ರೆ ಸಿಕ್ಸ್ ಜಿ ಬಿ ರ್ಯಾಮ್ ಮತ್ತೆ one twenty eight G B internal storage ನೋಡಕ್ ಸಿಗ್ತಾ ಇದೆ. ಮತ್ತೆ eight to one twenty eight G B ಸಿಗ್ತಾ ಇದೆ, eight to two fifty six ಸಿಗ್ತಾ ಇದೆ, twelve to two fifty six G B ಇದ್ರೊಳಗಡೆ ವೇರಿಯಂಟ್. ಇಷ್ಟು ನಾಲ್ಕು ವೇರಿಯಂಟ್ ಅಲ್ಲಿ ನಮಗೆ ಸಿಗ್ತಾ ಇದೆ. ಇನ್ನ L P D D R four X RAM support ಮಾಡುತ್ತೆ ಮತ್ತೆ U F S two point two ಇದರೊಳಗಡೆ ಸ್ಟೋರೇಜ್ ನ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬರೋಣ. ಐದು ಸಾವಿರ ಎಂ ಎಚ್ ಬ್ಯಾಟ್ರಿ ಇದರಲ್ಲಿ ಕೊಡ್ತಾ ಇರೋದ್ರಿಂದ ಬೆಸ್ಟ್ ಬ್ಯಾಟ್ರಿ ಅಂತಾನು ಕೂಡ ಹೇಳ್ಬೋದು. ಈ ಚಾರ್ಜರ್ ನೋಡ್ಕೊಂಡ್ರಪ್ಪ ಅಂದ್ರೆ ಮೂವತ್ಮೂರು ವ್ಯಾಟ್ ನ ಚಾರ್ಜರ್ ಈ ಒಂದು ಬಾಕ್ಸ್ ಸಮೇತ ನಮಗೆ ಸಿಗ್ತಾ ಇದೆ. ಒಂದು ಬೆಸ್ಟ್ ಆಪ್ಷನ್ ಕೂಡ ಹೇಳ್ಬೋದು. ಇನ್ನು ಓ ಎಸ್ ಬಂದ್ರಪ್ಪ ಅಂದ್ರೆ out of the box Android thirteen O S ಈ ಒಂದು ಫೋನ್ ಅಲ್ಲಿ ರನ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನ ಇನ್ನು ಈ ಫೋನ್ ಅಲ್ಲಿ ಸೆಕ್ಯೂರಿಟಿ ನೋಡ್ಕೊಳ್ಳೋಣ. ಸೆಕ್ಯೂರಿಟಿ ಬಂದ್ರಪ್ಪ ಅಂದ್ರೆ side mounted finger print unlock sensor ನ ಈ ಒಂದು ಫೋನ್ ಅಲ್ಲಿ ನೋಡ್ತಾ ಇದೀವಿ. ಈ side mounted unlock finger print unlock sensor ಏನಿದೆ, ಸೊ ಈ ಒಂದು ಫೋನ್ ಒಂದು ಲೆವೆಲ್ ಓಕೆ ನನಗೂ ಕೂಡ ಹಿಡಿಸುತ್ತೆ. ಬಟ್ ಆದಷ್ಟು ಜಾಸ್ತಿ ನನಗೆ ಇನ್ ಡಿಸ್ಪ್ಲೇ ಇದ್ರೆ ಕೂಡ ನನಗೂ ಲೈಕ್ ಅನ್ಸುತ್ತೆ. ಬಟ್ ಒಂದು ಫೋನ್ ನಿಜವಾಗ್ಲೂ ಆ ಕೊಡ್ತಾ ಇದೀವಿ ಅಂತಂದಾಗ ಒಂದು ಐದು ಸಾವಿರ ಹೆಚ್ಚಿಗೆ ಹಾಕಿ ನಾವು ತಗೊಂಡಾಗ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಫೋನ್ ಸಿಗುತ್ತೆ ನಮಗೆ. ಅಂದ್ರೆ ಕ್ಯಾಮ್ರಾ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಒಂದು ಒಳ್ಳೆ ಪ್ರೊಸೆಸರ್ ಫೋನ್ ಆಗಿರ್ಬೋದು. ಒಂದು ಐದು ಸಾವಿರ ಹೆಚ್ಚಿಗೆ ಕೊಟ್ರೆ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೆ ಇನ್ನೂ ಕೂಡ ಒಳ್ಳೆ ಫೋನ್ ಸಿಗುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕೊಟ್ರೆ ಅಂದ್ರೆ ಇನ್ನೂ ಅದಕ್ಕಿಂತ ಒಳ್ಳೆ ಫೋನ್ ಸಿಗುತ್ತೆ. ಇದೇ ರೀತಿ ನಾವು ಹೆಂಗ್ ಐದೈದು ಸಾವಿರ ಹೆಚ್ಚಿಗೆ ಮಾಡ್ತಾ ಹೋಗ್ತೀವೋ ಅಷ್ಟೇ ನಮಗೆ ಫೋನ್ ಕೂಡ ಒಂದು ಒಳ್ಳೆ ಫೋನ್ಸ್ಗಳು ಸಿಗ್ತಾ ಹೋಗುತ್ತೆ. ಸೊ ಅಷ್ಟೇ ವಿಚಾರ, ಏನಿರಲ್ಲ ಇದ್ರ ಒಂದು ವಿಚಾರದಲ್ಲಿ. ಸೊ ಇಷ್ಟು ಈ ತರ ಈ ಫೋನ್ಗಳ ಬಗ್ಗೆ ಎಷ್ಟು ನೀವು ದುಡ್ಡನ್ನು ಜಾಸ್ತಿ ಕೊಡ್ತಾ ಹೋಗ್ತೀರಾ ಅಷ್ಟು ಒಂದು ಒಳ್ಳೊಳ್ಳೆ ಫೋನ್ಸ್ ಕಲೆಕ್ಷನ್ಸ್ ಸಿಗ್ತಾ ಹೋಗುತ್ತೆ. ಅಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣಂತೆ. ಬಟ್ ಈ ಲುಕ್ ಓವರ್ ಆಗಿ ಈ ಫೋನ್ ಡಿಸೈನ್ ನೋಡ್ಕೊಂಡಾಗ ಬೆಂಕಿ ಡಿಸೈನ್ ಮತ್ತೆ ಬೆಂಕಿ ಲುಕ್ ಅಂತ ಹೇಳ್ಬೋದು. ಡೈಮೆನ್ಸಿಟಿಲಿ six zero eight zero processor ಕೊಡ್ತಾರೆ ಅಂದ್ರೆ ಇದು ಒಂದು ಬೆಸ್ಟ್ ಆಪ್ಷನ್ ಕೂಡ ಆಗಬಹುದು. ಈ ಒಂದು ಹದಿನೈದು ಸಾವಿರದ ಒಳಗಡೆ ಬಂತು, ಇದು ಹದಿಮೂರು ಸಾವಿರಕ್ಕೆ ಏನಾದ್ರು ಫೋನ್ ನಮ್ಗೆ ಲಾಂಚ್ ಮಾಡಿದ್ದೆ ನಿಜ ಆಗಿದ್ರೆ ನಿಜವಾಗ್ಲೂ ಈ ಒಂದು ಫೋನ್ ಬೆಂಕಿ ಅಂತಾನೆ ಹೇಳ್ಬೋದು. ನೀವು ಕಣ್ಣು ಮುಚ್ಕೊಂಡು ಆರಾಮಾಗಿ ಈ ಒಂದು ಫೋನ್ ಪರ್ಚೇಸ್ ಮಾಡ್ಕೋಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ಬಟ್ ನೋಡಿ ನಿಮ್ಮ ಅನಿಸಿಕೆ ಹೆಂಗಿರುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ನಿಮ್ಮ ಅಭಿಪ್ರಾಯ ಹೇಗಿತ್ತು ಅನ್ನೋದು ಈ ಒಂದು ಫೋನ್ ನ ಬಗ್ಗೆ. ಅಂಡ್ ಲಾಂಚ್ ಆಗೋರು ಕೂಡ ವೇಟ್ ಮಾಡಿ ನೋಡೋಣ. ಈ ಒಂದು ನೆಕ್ಸ್ಟ್ ಮಂತ್ ನಾಲ್ಕನೇ ತಾರೀಕುಗೆ ಈ ಫೋನ್ ಲಾಂಚ್ ಆಗುತ್ತೆ. ಸೊ ಅಲ್ಲಿವರೆಗೂ ವೇಟ್ ಮಾಡಿ. ಈ ಒಂದೇ ಅಲ್ಲ, ಈ ಒಂದು ಪ್ರೋ ವೇರಿಯಂಟ್ ಮತ್ತೆ pro plus ವೇರಿಯಂಟ್ ಕೂಡ ಮೂರು ಫೋನ್ ಒಂದೇ ದಿನ ಲಾಂಚ್ ಆಗುತ್ತೆ. ಸೊ ಇಷ್ಟು ಈ ಫೋನ್ ನ ವಿಡಿಯೋ ಆಗಿತ್ತು. ಸೊ ನಿಮ್ಗೆ ಈ ವಿಡಿಯೋ ರಿವ್ಯೂ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. See the next one guys. ನಮಸ್ಕಾರ.